ಮುಗ್ದಿದೆ, ಸೂರ್ಯಪಥ ಬದಲಾವಣೆ ಆಗಿದೆಯಾ ನಿಮ್ಮ ಕಾಂಗ್ರೆಸ್ಸಲ್ಲಿ ಏನೋ?
ಈಗ ತಾವು ನೋಡಿದಿರಿ, ಸೂರ್ಯ ಪಥ ಬದಲಾವಣೆಯೂ ಆಗಿದೆ, ನಮ್ಮ ಪಥನೂ ದೆಹಲಿ ಕಡೆ ಇವತ್ತು ಬದಲಾವಣೆ ಆಗಿದೆ. ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ದೆಹಲಿಗೆ ಬರೋಕ್ಕೆ ಹೈಕಮಾಂಡ್ ಹೇಳಿದ್ದಾರೆ. ಆದ ಕಾರಣ ಇವತ್ತು ಸೂರ್ಯ ಹೆಂಗೆ ಪಥ ಬದಲಾವಣೆ ಆಗಿದೆ, ನಮ್ದು ಹೆಂಗೆ ಪಕ್ಷ ಸಂಘಟನೆ ಕಡೆ ಇತ್ತು ಪಥ, ಅದು ದೆಹಲಿ ಕಡೆ ಹೋಗಿದೆ ಅಂದರೆ ಒಳ್ಳೇದಾಗ್ತದೆ. ನಾನು ಅದನ್ನೇ ಹೇಳ್ತಾ ಬಂದೆ ನಿಮಗೆ, ಸೂರ್ಯ ಪಥ ಬದಲಾವಣೆ ಆಗಲಿ, ಸಂಕ್ರಾಂತಿ ಆದಮೇಲೆ ನಿಮಗೆ ಒಂದೊಳ್ಳೆ ಸುದ್ದಿ ಕೊಡ್ತೀನಿ. ದೆಹಲಿಗೆ ಹೈಕಮಾಂಡ್ ಕರೆದಿದೆ ಅಂದರೆ ಒಂದು ಉತ್ತಮ ಬೆಳವಣಿಗೆ ಆಗ್ತದೆ, ಒಳ್ಳೇದಾಗ್ತದೆ.
ವಿಶ್ವಾಸ ಇದೆ ಸರ್.
ನೂರಕ್ಕೆ ನೂರು ವಿಶ್ವಾಸ ಇದೆ,
ಆದರೆ ಮೊದಲಿಂದನೂ ಹೇಳ್ಕೊಂಬರ್ತಾರೆ, ರಕ್ತದಲ್ಲೇ ಬರ್ಕೊಡ್ತೀನಿ ಡಿಸೆಂಬರ್ ಆದಮೇಲೆ, ಜನವರಿ ಸಂಕ್ರಾಂತಿ ಆದಮೇಲೆ ಅಂತಂದು. ಅದು ಸಕ್ಸಸ್ ಆಯ್ತಾ ಸರ್ ಅಂತಂದು.
ಸಕ್ಸಸ್ಸೇ ಆಗುತ್ತೆ. ಯಾಕೆಂದರೆ ಈಗ ತಾವು ನಾವು ಮುಂಚಿಂದನೂ ಹೇಳ್ತಾ ಬಂದೆ, ನಾನು ಹೇಳಿದ್ದೀನಿ, ಸುಮಾರು ಜನ ಸೀನಿಯರ್ಸು ಹೇಳಿದ್ದಾರೆ, ಈ ಒಂದು ಪಕ್ಷ ಇವತ್ತು ಅಧಿಕಾರದಲ್ಲಿ ನಾವೆಲ್ಲ ಏನು ಯುವಕರು, ಹೊಸಬರು ಶಾಸಕರು ಇವತ್ತು ಆಗಿದ್ದೀವಿ, ಆಯ್ಕೆ ಆಗಿದ್ದೀವಿ ಅಂದರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಶ್ರಮನೂ ಇದೆ, Siddaramaiah ಶ್ರಮನೂ ಇದೆ. ಈಗ Siddaramaiah ಸಾಹೇಬರು ಸುಮಾರು ಏಳುವರೆ ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರ ಮಾಡಿದ್ದಾರೆ, ಉತ್ತಮ ಆಡಳಿತ ಕೊಟ್ಟಿದ್ದಾರೆ. ಈ ಒಂದು ಮುಂದಿನ ಎರಡೂವರೆ ವರ್ಷ ಇವ್ರಿಗೊಂದು ಅವಕಾಶ ಸಿಗಲಿ ಅಂತ ನಾವೆಲ್ಲ ಮುಂಚೆಯಿಂದನೂ ಕೇಳ್ಕೊಂಡ್ವಿ. ಆ ನಿಟ್ಟಿನಲ್ಲಿ ಎಲ್ಲ ಸೀನಿಯರ್ಸು ಮಾತಾಡಿ ತಾವು ನೋಡಿದಿರಿ. ಅದರಲ್ಲಿ ಒಳಗಿನ ಒಪ್ಪಂದಗಳ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ. ಎರಡು ವರ್ಷದ ಮೇಲೆ ಒಂದು ತಿಂಗಳು ಆಗಿದೆ. ನಮ್ಮ ದೇವರಾಜ ಅರಸು ಅವರು ಏನು ನಮ್ಮ ಪಕ್ಷದ ಮುಖ್ಯಮಂತ್ರಿನಿದ್ದರು ದೇವರಾಜ ಅರಸು ಅವರು, ಅವರ ಕಾಂಗ್ರೆಸ್ ಪಕ್ಷದ ಏನು ಬಹಳ ದಿನಗಳ ಮುಖ್ಯಮಂತ್ರಿ ಆಡಳಿತನ ನಮ್ಮ ಪಕ್ಷದವರ ಅದನ್ನು Siddaramaiah ಸಾಹೇಬರು ಮುರಿದಿದ್ದಾರೆ. ಅವ್ರಿಗೂ ಶುಭ ಕೋರಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಏನು ಎರಡು ವರ್ಷ ಆದಮೇಲೆ ಒಂದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತೇನು ಅವರ ಎಲ್ಲರ ಬೆಂಬಲ ಇತ್ತು, ಅದರ ನಿಟ್ಟಿನಲ್ಲಿ ಉತ್ತಮವಾದ ಬೆಳವಣಿಗೆ ಆಗಿದೆ ಅಂತ ನನ್ನ ಅನಿಸಿಕೆ.
ಆದರೆ Siddaramaiah ಅವರು ಆಪ್ತರು ಕೆಲವರು ಇಲ್ಲ, ಐದೂವರೆ ವರ್ಷ ಐದು ವರ್ಷ ಅವರೇ ಆಗ್ತಾರೆ ಅಂತಂದು ಹೇಳ್ತಾ ಇದ್ದಾರೆ ನಿಮ್ಮ ಕಾಂಗ್ರೆಸ್ ಮುಖಂಡರೇ, ಸಮಾಜ ಸಚಿವರೇ.
ಈಗ ಅವರವರ ಅಭಿಪ್ರಾಯ ಹೇಳ್ತಾರೆ, ಆದರೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಮುಂಚಿಂದನೂ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರೋದನ್ನು ಇವತ್ತು ಹೈಕಮಾಂಡ್ ಕರೆದಿದೆ ಅನ್ನೋದು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀನಿ. ಇಲ್ಲ ನಾವೇ ತೀರ್ಮಾನ ತಗೊಳ್ಳೋದಾಗಿದ್ದರೆ ನಾನು ದಿನನೂ ಅವರೇ ಮುಖ್ಯಮಂತ್ರಿ ಅಂತ ನಿಮ್ಗೆ ಹೇಳ್ಬಿಡ್ತಿದ್ದೆ. ಹೈಕಮಾಂಡ್ ತೀರ್ಮಾನಕ್ಕೂ ನಾವು ಬದ್ಧ ಇದ್ದೀವಿ. ಹೈಕಮಾಂಡ್ ಇವತ್ತು ಕರೆ ಕೊಟ್ಟಿದೆ ಅಂದರೆ ಅದೊಂದು ಉತ್ತಮವಾದ ಬೆಳವಣಿಗೆ ಅನ್ನೋದು ನಮ್ಮ ಅಭಿಪ್ರಾಯ. ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಹೇಳೋಕ್ಕೆ ಎಲ್ರಿಗೂ ಅವ್ರವ್ರದ್ದೇ ಆದಂಥ ವಾಕ್ ಸ್ವಾತಂತ್ರ್ಯ ಇದೆ, ಕೊಡಲಿ. ನಮ್ಮ ಅಭಿಪ್ರಾಯ ಅಭಿಪ್ರಾಯ ನಾನು ಕೊಟ್ಟಿದ್ದೀನಿ.
ಸಿ ಎಂ ಬದಲಾವಣೆ ಆಗ್ತಾರೆ ಸರ್ ಹಾಗಿದ್ರೆ ಪಕ್ಕ?
ಅದೇ ಈಗ ಹೈಕಮಾಂಡ್ ತೀರ್ಮಾನ ತಗೊಂತದೆ, ಅದಕ್ಕೋಸ್ಕರನೇ ಹೋಗಿದೆ. ಶುಭ ಸುದ್ದಿನೇ ಇದು. ಯಾಕೆಂದರೆ ಇಷ್ಟು ದಿನ ಹೈಕಮಾಂಡ್ ನೀವೇ ತಾವೇ ಮೀಡಿಯಾದಲ್ಲಿ ಹೇಳ್ತಿದ್ರಿ, ರಾಹುಲ್ ಗಾಂಧಿಯವ್ರು ಭೇಟಿ ಆಗ್ತಿಲ್ವಂತೆ, ಅವ್ರು ಭೇಟಿ ಆಗ್ತಿಲ್ಲ, ಇವ್ರು ಭೇಟಿ ಆಗ್ತಿಲ್ಲ, ಹೈಕಮಾಂಡ್ ಸಿಗ್ತಿಲ್ಲ. ಈಗ ಅವರೇ ರಾಹುಲ್ ಗಾಂಧಿ ಅವರೇ ಮೊನ್ನೆ ಬಂದಂಥ ಸಂದರ್ಭ ಮೈಸೂರಲ್ಲಿ ಇಬ್ರಿಗೂ ಬರೋಕ್ಕೆ ಹೇಳಿದರೆ ಇಬ್ಬರೂ ಹೊರಟಿಯಾರು ಒಂದೇ ವಿಮಾನದಲ್ಲಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಹೊರಟಿರೋದ್ರಿಂದ ಶುಭ ಸುದ್ದಿನೇ ಅಂತ ನಾವು ಅಂದ್ಕೊಂಡಿದ್ದೀವಿ.
ಮೊನ್ನೆ ಸಬ್ ಸಪ್ರೇಟಾಗಿ ಮೀಟಿಂಗ್ ಮಾಡಿದ್ರು ಸರ್ ಏರ್ಪೋರ್ಟಲ್ಲೇ.
ಅದೇ ಸಹಜವಾಗಿ ಇಬ್ರಿಗೆ ಏನು ಹೇಳಿದ್ರು ನಮ್ಮ ಮಾಹಿತಿ ಬಹಿರಂಗನೂ ಪಡಿಸಿಲ್ಲ, ನಮಗೂ ಏನೂ ಹೇಳಿಲ್ಲ. ಬಟ್ ಇಬ್ಬರು ಜೊತೆ ಹೋಗ್ತಿರೋದ್ರಿಂದ ನಾವು ಏನು ಸಂಕ್ರಾಂತಿ ಆದಮೇಲೆ ಇಬ್ಬರನ್ನೂ ಕರೆದು ಮಾತಾಡ್ತೀವಿ ಅನ್ನೋ ಮಾಹಿತಿನ ಖರ್ಗೆ ಅವರು ಹೇಳಿರೋದು, ಹಿರಿಯರು ಎಲ್ಲರೂ ಹೇಳಿದ್ದನ್ನು ನೋಡಿದ್ರು, ಅದಕ್ಕೆ ಪೂರಕವಾಗಿ ಇವತ್ತಾಗಿದೆ.
ಸರ್, ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಏನಾದರೂ ಮಾತಾಡಿದ್ರೆ ಸರ್, ಎರಡು ಮೂರು ದಿನದ ಒಳಗಡೆ ಏನಾದರೂ ತಾವು ಯಾವುದೇ ವಿಷಯ?
ನಾನು ಅವರಿಗೆ ಸಹಜವಾಗಿ ಯಾವತ್ತೂ ಕಾಲ್ ಮಾಡಲ್ಲ, ಏನಾರಿತ್ತು ನೇರವಾಗಿ ಹೋಗಿ ಮಾತಾಡಿಸಿ ಬರ್ತೀನಿ, ಅಂಥದ್ದೇನೂ ಇಲ್ಲ.
ಸರ್, ಸಾಕಷ್ಟು ಜನ ಹಿರಿಯ ಸಚಿವರುಗಳು.
ಡಿ ಕೆ she ಅವರು ಸಿ